ಸರ್ ರಾಕೇಶ್ ಪಾಟೀಲ್ ಅಂತ.
ಓಕೆ
ನಮ್ದು ಬ್ರಾಂಚ್ ಬಂದು ಓಂಕಾರ್ ಅಸೋಸಿಯೇಟ್ಸ್, ಮೇನ್ ಬ್ರಾಂಚ್ ಗದಗ ಒಳಗೆ ಐತಿ ಸರ್.
ಓಕೆ
ನಮ್ದು ಸ್ವಂತ ಬ್ರಾಂಚ್ನ ಏಳು ಅದಾವು.
ಹಾಂ
ನಮ್ದು ಎಲ್ಲಾ ಕಡೆ ಡೀಲರ್ಸ್ ಅದಾರ ಸರ್. ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಶೇರ್ ಮಾಡೋಣಂತ, ಅಲ್ಲಿ ಲೋಕಲ್ ಬೇಕಾತಂತಂದ. ನಮ್ ಕಡೆ ಮೇಜರ್ ಆಗಿ ಸರ್ ಲ್ಯಾಂಡ್ ಪ್ರಿಪ್ರೇಷನ್, ಹಾರ್ವೆಸ್ಟಿಂಗ್, ಈಗ ಏನ್ ರೈತರದ್ದು ಏನ್ ಒಂದ್ ಸರ್ಕಲ್ ಬರ್ತೈತಲ್ಲ, ಎಲ್ಲಾ ಪೂರ್ತಿ ಅವ್ರ ಬೆಳೆ ಹಾಕಿ ವಾಪಸ್ ಮಾರ್ಕೆಟಿಗೆ ಹೋಗುವವರೆಗೂ ಮಟೀರಿಯಲ್ ಮಟೀರಿಯಲ್ ಸಿಗ್ತಾವು.
ಹಾಂ
ಆ ನಿಮ್ಗ ನೋಡಿದ್ರೆ ಎಲ್ಲಾ ತರನು ಮಷಿನ್ ಅದಾವ ನಿಮ್ಗೆ.
ಸ್ಟಾರ್ಟಿಂಗ್ ಬಿತ್ತನೆಯಿಂದ ಏನು ಕಟಾವ್ ಮಾಡ್ತಾರಲ್ಲ ಅಲ್ಲಿವರೆಗೂ ಎಲ್ಲ ರೀತಿಯ.
ಹೌದೌದು ಸರ್, ಎಲ್ಲಾ ತರನು ಸಿಗ್ತಾವ ನಮ್ ಕಡೆ. ಸ್ಟಾರ್ಟಿಂಗ್ ಬಿತ್ತು ಕೂರ್ಗಿಲಿಂತ್ರ ಹಿಡದ ಲಾಸ್ಟ್ ಏನ ರೋಟಾವೇಟರ್ ಹೊಡೋದು, ನೇಗ್ಲ ಹೊಡೋದು, ಬಿತ್ತಿ ಅದಕ್ಕ ಏನ ಕ್ರಾಪ್ ಮ್ಯಾನೇಜ್ಮೆಂಟ್ ಮಾಡಿ, ಹಾರ್ವೆಸ್ಟಿಂಗ್ ಮಾಡಿ, ಒಟ್ಟ ಟೋಟಲ್ ಆಗಿ ಸರ್ಕಲ್ ಪೂರಾ ಸರ್ಕಲ್ ಮಟನು ನಮ್ ಕಡೆ ಎಲ್ಲಾ ತರ ಮಷಿನರಿ ಸಿಗ್ತಾವ.
ಹಾಂ ಸರ್, ಕೃಷಿ ಮೇಳದಲ್ಲಿ ಯಾವ್ಯಾವ ತಂದು ಈಗ ಡೆಮೋ ತೋರಿಸ್ತಾ ಇದ್ದೀರಾ ಸರ್ ರೈತರಿಗೆ?
ಹೌದು, ಧಾರವಾಡ ಕೃಷಿ ಮೇಳೊಳಗೆ ಏನ ಡಿಸ್ಪ್ಲೇ ಮಾಡಿವಲ್ಲ, ಮೇಜರ್ rotavator ಸರ್.
ಹಾಂ ಹಾಂ
ಇದು rotavator ನಮ್ ಕಡೆ ಎರಡ್ ತರ ಮಾಡೆಲ್ ಅದಾವ ಸರ್.
ಓಕೆ
ಇದು ರೆಗ್ಯುಲರ್ ಮಾಡೆಲ್ ಅಂತ್ರಿ ಇದು.
ಹಾಂ
ಇದ್ರೊಳಗೆ ಇಲ್ಲಿ ಏನ್ ಬ್ಲೇಡ್ ಲಿಂತ್ರ ಫ್ರೇಮಿಗೆ ಗ್ಯಾಪ್ ಟೂ ಇಂಚಸ್ ಗ್ಯಾಪ್ ಬರ್ತೈತೆ ಸರ್ ಇದು.
ಹಾಂ ಓಕೆ ಹಾಂ
ಇದು ರೆಗ್ಯುಲರ್ ಮಾಡೆಲ್. ಇದಕ್ಕ ಹಾಫ್ ಗುಡಿಸಲ್ ಪಟ್ಟಿ ಕೊಡ್ತೀವಿ ನಾವು ಇದಕ್ಕ.
ಓಕೆ
ಆ ಇದು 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 ಏನ್ ನೋಡತ್ತಿರಲ್ಲ, ಇದು ಐದ್ ಫೀಟ್ ಇನ್ ಸರ್ ಇದು.
ಐದು ಫೀಟು.
ಹಾ, ಹೊರಗಿಂದ ಹೊರಗೆ ಇದು ಮೂವತ್ತಾರು ಬ್ಲೇಡ್ ಬರುತ್ತೆ ಸರ್ ಇದು.
ಎಷ್ಟು ಬ್ಲೇಡ್ ಇದೆ ಸರ್ ಇದು?
ಹಾ ಸರ್.
ಮೂವತ್ತಾರು ಬ್ಲೇಡ್. ಎಷ್ಟು ಎಚ್ ಪಿ ಟ್ರ್ಯಾಕ್ಟರ್ ಯೂಸ್ ಆಗೋದು?
ಸರ್ ಇದು ನಿಮ್ಗೆ above thirty six H P, forty two H P mutton ಇದು ನಡೀತೈತಿ.
ಓಕೆ ಸರ್
ಮತ್ತೆ ಇದು ಏನೈತಲ್ಲ ಸರ್, ಇದು ಹೈ ಕ್ಲಿಯರೆನ್ಸ್ ಮಾಡಲ್ ಅಂತಂದ್ರೆ ಇದು ನಮ್ದು ಓಂಕಾರ ಒಳಗ ಹೈ ಕ್ಲಿಯರೆನ್ಸ್ ಮಾಡಲ್ ಎದಕ್ಕಂತಂದ್ರ ಇದು ಬ್ಲೇಡಿಗೆ ಮತ್ತು ಫ್ರೇಮಿಗೆ ಗ್ಯಾಪ್ ಜಾಸ್ತಿ ಬರುತ್ತೆ sir.
ಓಕೆ Okay
Four to five inches gap ಬರ್ತೈತಿ.
ಹಾಂ
ಮತ್ ಇದು thirteen twenty three G N A gear box ಬರುತ್ತೆ ಸರ್ ಇದಕ್ಕೆ.
ಓಕೆ
ಗೇರ್ ಬಾಕ್ಸ್ ಎಲ್ಲ ಹೆವಿ ಗೇರ್ ಬಾಕ್ಸ್ ಬರ್ತೈತಿ ಅದು.
ಹಾಂ
ಮತ್ತ ಇದು ನೀವು ನೋಡ್ಬೋದು ಸರ್, ಇಲ್ಲಿ ಕ್ಲ್ಯಾಂಪ್ ಗಿಂಪ್ ಎಲ್ಲ ಆಲ್ಮೋಸ್ಟ್ ಫುಲ್ ಹೆವಿ ಅದಾವು.
ಓಕೆ
ಈ ತರ ಕ್ಲ್ಯಾಂಪ್ ನಿಮ್ಗ ಯಾವ ಕಂಪ್ನಿ ಒಳಗೂ ಸಿಗಂಗಿಲ್ಲ ಆಲ್ಮೋಸ್ಟ್.
ಓಕೆ
ಅಷ್ಟ್ ಹೆವಿ ಅಂದ್ರ ನಿಮ್ಗೆ ವೈಬ್ರೇಷನ್ ಆಗಲ್ಲ, ವೈಬ್ರೇಷನ್ ಆಗಲ್ಲ.
rotavator vibration ಬರಲ್ಲ. ಓಕೆ
ನೀವು ಒಂದ್ ಕಪ್ ನೀರ್ ಇಟ್ಟರು ತುಳ್ಕಂಗಿಲ್ಲ, ಆ ಲೆಕ್ಕಕ್ಕೆ ವೈಬ್ರೇಷನ್ ಇರಂಗಿಲ್ಲ ಸರ್.
ಹಾಂ
ರಾಶಿ ಮಷಿನ್ ಅದಾವು
ಅಲ್ಲಿ ಅಲ್ಲೇ ಹೋಗೋಣ ಬನ್ನಿ.
ಸರ್. ಇದು ನ್ಯೂ ವಿಶ್ವಕರ್ಮ ಕಂಪ್ನಿದ್ರಿ ಇದು, ಮಲೌಟ್, ನ್ಯೂ ವಿಶ್ವಕರ್ಮ ಎನ್ ವಿ ಮಲೌಟ್.
ಹಾಂ ಹಾಂ
ಇದ್ರೊಳಗ ಮಲ್ಟಿ ಕ್ರಾಪ್ ಥ್ರೆಷರ್ ಎಲ್ಲಾ ತರ ಒಕ್ಕಣೆ ಮಾಡ್ತೈತಿ ಇದು.
ಓಕೆ
ಜೋಳ, ಕಡ್ಲಿ, ರಾಗಿ, ಸಜ್ಜಿ, ಮತ್ತು ವಾಪಸ್ ಕಡ್ಲಿ, ಸೋಯಾಬೀನ್, ಅಲಸಂದಿ ಎಲ್ಲ ಹಸಿ ಬಳ್ಳಿ ಒಣ ಬಳ್ಳಿ ಎರಡು, ಮೆಕ್ಕೆಜೋಳ ಅವತ್ತೆ ಕಿತ್ತ ಅವತ್ತ ಹಾಕ್ರಿ.
ಹಾಂ ಎರಡು. ಸರ್, ಈಗ ಏನೀಗ ಬೇರೆ ಬೇರೆ ಬೆಳೆ ಹಾಕ್ತಾರಲ್ಲ, ಸೊ ಅದಕ್ಕೆ ಬ್ಲೇಡ್ ಅನ್ನು ಚೇಂಜ್ ಮಾಡ್ಬೇಕಾಗತ್ತಾ?
ಹಾ, ಕಟ್ರ್ ಚೇಂಜ್ ಮಾಡ್ಬೇಕು ಸರ್.
ಕಟರ್ ಚೇಂಜ್ ಮಾಡ್ಬೇಕಾಗತ್ತಾ?
ಹಾ, ಕಟ್ರ್ ಚೇಂಜ್ ಮಾಡ್ಬೇಕ್ರಿ. ಅಂದ್ರೆ ಇಲ್ಲೇ ನಮ್ ಕಡೆ ಹೆಂಗೈತಿ ಸರ್, ಆ ಇಲ್ಲೇ ಒಳ ಆ ಕಡೆ ಕಟ್ರ ಚೇಂಜ್ ಮಾಡ್ಕೊಳಕ್ ಆ ಕಡೆ ಆಪ್ಷನ್ ಇಟ್ಟೇವಿ.
ಹಾಂ ಓಕೆ
ಅದು ನಿಮ್ಗೆ ಈಸಿ ಆಪ್ಷನ್ ಐತ್ರಿ.
ಹಾಂ
ಹಿಂಗ್ ತಗ ಅಲ್ಲೇ ತೆಗದ್ ಅಲ್ಲೇ ಹಾಕ್ಬೋದು.
ಹಾಂ
ನಾವ್ ಇದು ಮಷಿನ್ ಜೊತೆ ನಾಲ್ಕು ಕಟ್ರ ಕೊಡ್ತೀವಿ ಸರ್ ಒಟ್ಟ ಟೋಟಲ್ ಆಗಿ.
ಹಾಂ ಹಾಂ
ಆ ಅದ ನಾಲ್ಕು ಕಟ್ರೊಳಗೆ ಎಲ್ಲಾ ತರಾನು ಅವ್ರ ಇದನ್ ಮಾಡ್ಕೋಬಹುದು, ಒಕ್ಕಣೆ ಮಾಡ್ಕೋಬಹುದು.
ಕಡಿಮೆ ಮಾಡ್ಕೋಬೋದು. ಸೊ ಯಾವ ಟ್ರ್ಯಾಕ್ಟರ್ ಎಷ್ಟು ಎಚ್ ಪಿಗೆ ಇದು
ಸರ್ ಇದು ನಿಮ್ಗೆ thirty nine H P above ಬೇಕು ಸರ್. ಇದಕ್ಕೆ thirty nine H P above.
thirty nine H P above. Okay sir.
ಹಾಂ, ಇದು ಕ್ರಾ ಕ್ರಾಪ್ ಕಿಂಗ್ ಅಂತ ಇದ್ರದ ಮಾಡೆಲ್ ನೇಮ್ ಸರ್ ಇದು.
So ಯಾವ Crop king.
ಹಾಂ, ಕ್ರಾಪ್ ಕಿಂಗ್.
ಓಕೆ.
ಇದು ನ್ಯೂ ವಿಶ್ವಕರ್ಮ ಕಂಪ್ನಿ ಅವ್ರದ್ದು ರೀ
ಹಾಂ ಸರ್, ಕಟ್ಟರ್ ಯಾವ ರೀತಿ ಚೇಂಜ್ ಮಾಡಬೇಕಾಗುತ್ತೆ, ಎಲ್ಲಿ ಸರ್ ಅದು?
ಸರ್. ಕಟ್ರ ಅಂತರೂ ನಮ್ದು ಡ್ರಮ್ ತೆಗೆದು ನೀವು ಪೂರ್ತಿ ಎತ್ತಿ ಮಾಡಿ ಕಟ್ರ ತೆಗಿಯೋ ಅವಶ್ಯಕತೆ ಇಲ್ಲ.
ಓಕೆ.
ಇಲ್ಲಿ ಜಸ್ಟ್ ಇದನ್ನ ಜಸ್ಟ್ ಹಿಂಗ್ ಇವು ಏನ್ ಲಾಕ್ ಅದಾವಲ್ಲ, ಇವನ್ ಮೇಲ್ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಆಪ್ಷನ್ ಸಿಗ್ತೈತ್ರಿ ಕಟ್ರ ಹಾಕೋಣಾಕ.
ಹಾಂ ಓಕೆ. ಹಾಂ ಓಕೆ.
ಇಲ್ಲೇ ಬೋಲ್ಟ್ ಅದಾವ, ಇಲ್ಲೇ ಇಲ್ಲಿ ಮೇಲೆ ಕೆಳಗೆ ಇಲ್ಲಿ ಬೋಲ್ಟ್ ಅದ. ಇವನ್ ಲೂಸ್ ಮಾಡ್ಕೊಂಡು ಆ ಕಡೆ ಈ ಕಡೆ ಲೂಸ್ ಮಾಡ್ಕೊಂಡು ಇದು ಕೆಳಗ್ ಬರ್ತೈತಿ.
ಹಾಂ ಹಾಂ
ಹಿಂಗ್ ಇಲ್ಲಿ ಇದನ್ನ ಎಬಸ್ಕೊಂಡು ವಾಪಸ್ ಹೊಸ ಕಟ್ರ ಒನ್ ಒನ್ ಬೈ ಒನ್ ಕಟ್ರೆ ಎರಡ್ ಕಟ್ ಕಟ್ರ ಬರ್ತಾವ ನಮ್ಮ.
ಹಾಂ
ವೇಟ್ ವೇಟ್ನು ಕಡಿಮೆ ಇರ್ತೈತಿ, ಅಂದ್ರ ಹೆವಿ ಆಗಂಗಿಲ್ಲ.
ಓಕೆ
ಕಟ್ ಕಟ್ ಕಟ್ರೆ ಇದ್ದಿದ್ ಸಂಬಂಧ ನೀವು ಹಾಕೊಂಡು ಇಲ್ಲಿ ಫಿಟ್ ಮಾಡ್ಕೋಬಹುದು ಸರ್.
ಓಕೆ
ಈಸಿ ಫಿಟ್ಟಿಂಗ್ ಐತಿ ಇದು.
ಓಕೆ ಸರ್.
ಸೇಮ್ ಏನ್ ನಾವ್ ಈಗ ಸೈಡ್ ಟೋಕ್ರಿದ ಇದು ಮಾಡಿದ್ವಲ್ಲ, ಅದ ಅದ ಕಂಪ್ನಿಯವ್ರದ ಇದು ಬ್ಯಾಕ್ ಬ್ಯಾಕ್ ಟೋಕ್ರಿ.
ಹಾಂ ಹಾಂ
ಅಂದ್ರ ಕ್ರಾಪ್ ಸಾಮ್ರಾಟ್ ಅಂತ ಇದ್ರದ ಮಾಡೆಲ್ ನೇಮ್.
ಏನಕ್ಕೆ ಸರ್ ಆ ಥರ ಕರೆಯೋಕ್ಕೆ ಕಾರಣ?
ಅಂದ್ರ ಸರ ಇದು ಮಾಡೆಲ್ ಚೇಂಜ್ ಆಗೈತಿ. ಇದು ಏನ್ ನಾವು ಸೈಡ್ ಹಾಕ್ತಿದ್ವಲ್ಲ ಅದನ್ನ ಬಕೆಟ್ ಹಿಂದ್ ಮಾಡ್ಯಾರ ಅವ್ರು.
ಹೌದು. ಹಾಂ
ಸ್ವಲ್ಪ ಮಾಡೆಲ್ ನೇಮ್ ಇದು ಕ್ರಾಪ್ ಕಿಂಗ್ ಏನ್ ಅಂತಂದ್ ಹೇಳ್ತಿದ್ವಲ್ಲ, ಇದು ಕ್ರಾಪ್ ಸಾಮ್ರಾಟ್ ಅಂತಂದ್ ಚೇಂಜ್ ಚೇಂಜಸ್ ಮಾಡ್ಯಾರ ಮಾಡೆಲ್.
ಓಕೆ. ಹಾಂ
ಇದ್ರದ್ದು ಏನೈತಲ್ ಸರ್, ಇದು ರಿಟರ್ನ್ ಪೈಪ್ ಬರುತ್ತೆ ಸರ್ ಇದಕ್ಕ.
ಓಕೆ.
ಈಗೇನಿದೆ ಹಿಂಕಟ್ ಅಂತಂದ್ ಹೇಳ್ತೀವಿ ನಾವು ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗ ಹಿಂಕಟ್ ಏನ ಹೇಳ್ತೀವಲ್ಲ, ಇದು ಇಲ್ಲಿ ಬಿದ್ದು ವಾಪಸ್ ಹೋಗ್ತೈತಿ ಸರ್.
ಹಾಂ
ಇನ್ನೊಂದ್ ಇನ್ನೊಂದ್ ರೌಂಡ್ ಹೋಗ್ತೈತಿ.
ಸೊ ಏನಾದರೂ ಕರೆಕ್ಟಾಗಿ ಕಾಳು ಆಗಿರಲ್ಲ ಅಂದರೆ ಅದರ ಮತ್ತೆ ರೀಸೈಕಲ್ ಆಗುತ್ತೆ.
ಹಾ ಹಾ ಮತ್ ಹೌದೌದೌದು ಸರ್. ಮತ್ ವಾಪಸ್ ಬಕೆಟಿಗೆ ಹೋಗಿ ಮತ್ ವಾಪಸ್ ಡ್ರಮ್ಮಿಗೆ ಬರ್ತೈತೆ ಅದು. ಇಲ್ಲಿ ಇಲ್ಲೇ
ಓಕೆ, ಅಂದರೆ ಇದರಿಂದ ನೀಟಾಗಿ ಏನೇ ಕಾಳಾದ್ರೂ ನೀಟಾಗಿ ಕ್ಲೀನಾಗಿ ಹೊರಗಡೆ ಬರುತ್ತೆ ಎಲ್ಲ ಕಾಳು.
ಹೌದೌದು ಸರ್, ಎಲ್ಲಾವು ಕ್ಲೀನ್ ಆಗೇ ಬರ್ತವ್ರಿ. ಹಂಗ ಆಗ್ಲಿಲ್ಲ ಅಂದ್ರೆ ವಾಪಸ್ ರಿಟರ್ನ್ ಹೋಗಿ ಮತ್ತೆ ವಾಪಸ್ ಥ್ರೆಶಿಂಗ್ ಆಕೈತಿ.
ಓಕೆ ಓಕೆ.
ಇದು ಕ್ರಾಪ್ ಸಾಮ್ರಾಟ್ ಸರ್ ಇದು. ಇಲ್ಲೇ ಇಲ್ಲೇ ಏನದವಲ್ಲ ಸರ್, ಇವು ಮೂರ್ ಫ್ಯಾನ್ ಬರ್ತೈತ್ರಿ ಇಲ್ಲೇ.
ಏನು ಸರ್ ಫ್ಯಾನ್ ಇದು ಯಾವ ರೀತಿ ಇದು?
ಅಂದ್ರ ಸರ ಇದು ಬೂಸಾ ಏನ್ ಬರ್ತೈತಲ್ಲ ಆ, ಅದು ಬರಾಕ್ ಸರ್.
ಹಾಂ, ಬೂಸ.
ಇವು ಫಿಲ್ಟರ್ಸ್ ಇವು.
ಓಕೆ.
ಅಂದ್ರ ಇಲ್ಲಿಂತ್ರ ಮಾಲ ಅಲ್ಲಿಂತ್ರ ಹಿಂಗ್ ಬರ್ತೈತ್ರಿ.
ಹಾಂ
ಇಲ್ಲೆಲ್ಲಾ ಕ್ಲೀನ್ ಆಕೊಂತ ಬರ್ತೈತಿ ಸರ್.
ಹಾಂ
ಇದ್ರೊಳಗೆಲ್ಲಾ ಹೊಲಸೆಲ್ಲಾ ತೆಗಿತೈತಿ.
ಹಾಂ
ಲಾಸ್ಟಿಗೆ ಆ ಕಡೆ ಪ್ಯೂರ್ ರಾಶಿ ರಾಶಿ ಕಾಳು ಅಷ್ಟ ಬರ್ತೈತಿ ಸರ್ ಆ ಕಡೆ.
ರಾಶಿ ಕಾಳು. ಓಕೆ.
ರಾಶಿ ಇಲ್ಲಿ ಹಾಕ್ಬೋದು ಸರ್. ಅದಕ್ಕ ನಾವು ಸೈಡ್ ಹಾಕ್ತಿದ್ವಿ, ಈ ಮಾಡೆಲ್ಗೆ ಹಿಂದ್ ಕೊಟ್ಟಾನ ಸರ್ ಆಪ್ಷನ್.
ಹಾಂ ಹಾಂ
ಇದು ಇಲ್ಲೇನೈತಲ್ಲ, ಇದು ಗೇರ್ ಸಿಸ್ಟಮ್ ಸರ್ ಇದು.
ಹಾಂ ಸರ್.
ಇದು ರಿವರ್ಸ್ ಈಗೇನ್ ಫಾರ್ವರ್ಡ್ ಹೋಗ್ತಿರ್ತೈತಿ, ಏನ್ರ ಜಾಮ್ ಆಯ್ತಪ್ಪ ಅಂತಂದ್ರ ಇದನ್ನ ರಿವರ್ಸ್ನು ಹಾಕೋಬಹುದು ನೀವು,
ಹಾಂ ರಿವರ್ಸ್ ಹಾಕಿದಾಗ ಈಗ ಏನು ಜಾಮ್ ಆಗಿರಲ್ಲ, ಹೊರಗಡೆ ಬರುತ್ತೆ.
ಎಲ್ಲ ಹೊರಗ್ ಬಂದ್ಬಿಡ್ತೈತಿ.
ಹಾಂ
ಮತ್ತ ವಾಪಸ್ ಇದು ರೋಲರ್ ಏನೈತಲ್ಲ ಡಬಲ್ ಸ್ಪೀಡ್ ಆಕೈತಿ ಸರ್ ಇದು.
ಹಾಂ
ನೀವ್ ಇಲ್ಲೇ ಸ್ಪೀಡ್ ಹೆಚ್ಚಿಗೆ ಮಾಡ್ಕೊಂಡ್ರಂದ್ರ ಗೇರ್ ಒಳಗ ಈಗ ಒಂದ್ ಲೆಕ್ಕಕ್ಕೆ ತೊಗೊಂತಿರ್ತೈತ್ರಿ ಮಾಲ.
ಹಾಂ
ನೀವ್ ಅದ್ ಸ್ಪೀಡ್ ಮಾಡ್ಕೊಂಡ್ರಂದ್ರ ಆಟೋಮೆಟಿಕ್ ಸ್ಪೀಡ್ ಆಗ್ಬಿಡ್ತೈತಿ.
ಹಾಂ
ಥ್ರೆಶಿಂಗ್ ಎಲ್ಲ ಸ್ಪೀಡ್ ಆಗತ್ತ, ಔಟ್ಪುಟ್ ಜಾಸ್ತಿ ಬರ್ತೈತಿ.
ಸೊ ಈಗ ಏನಾದರೂ ಜಾಸ್ತಿ ನಾವು ಲೋಡ್ ಆಗ್ತಾಗ್ಲೂ ನಾವು ಸ್ವಲ್ಪ ಎಕ್ಸಿಲೇಟರ್ ಜಾಸ್ತಿ ಮಾಡ್ಕೊಂಡ್ರೆ ಎಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಸರ್, ಇದು ಗೇರ್ ಚೇಂಜ್ ಮಾಡ್ಕೊ, ಎಕ್ಸ್ಲೇಟರ್ ಅಷ್ಟೇ ಇರಲಿ, ಟ್ರ್ಯಾಕ್ಟರ್ದೇನು ಜಾಸ್ತಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ.
ಓಕೆ
ಇದ್ರದ್ದು ಜಸ್ಟ್ ಗೇರ್ ಚೇಂಜ್ ಮಾಡ್ಕೊಂಡ್ರೆ ನಿಮ್ಗೆ ಇದು ರೊಲೇಶ್ ರೊಟೇಷನ್ ಸ್ಪೀಡ್ ಆಗ್ಬಿಡ್ತೈತಿ.
ಓಕೆ
ಅಂದ್ರೆ ಮಾಲ್ ತೊಗೊಳೋದು ಜಾಸ್ತಿ ತೊಗೊಂತೈತ್ರಿ ಒಳಗೆ.
ಓಕೆ
ಸರ್ ಏನೈತಲ್ಲ, ಇದ್ರದ್ದು ಕಟ್ರ ಚೇಂಜ್ ಮಾಡ್ಕೊಳೋದು ಭಾಳ ಈಸಿ ಐತಿ.
ಹಾಂ
ಇದನ್ನ ಹಿಂಗೆ ತೆಗೆದು ಇಲ್ಲೇ ಏನೈತಲ್ರಿ, ಇದನ್ನ ಬೆಂಡ್ ಮಾಡ್ಕೋಬೋದು ನೀವು, ಇಲ್ಲಿ ಕಟ್ರ ಚೇಂಜ್ ಮಾಡ್ಕೋಬೋದು ಸರ್.
ಓಕೆ.
ಇದು ಭಾಳ ಈಸಿ ಐತಿ. ನಮ್ಗೇನು ಹಿಂಗೆ ಡ್ರಮ್ ಓಪನ್ ಮಾಡಿನ ಮಾಡ್ಬೇಕು ಅನ್ನೋದು ಏನಿಲ್ಲ. ಈ ಈ ಸ್ಪೆಷಾಲಿಟಿ ಭಾಳ ಈ ಕಂಪ್ನಿಯವ್ರದ್ದು.
ಒಂದು ನೀವು ನಾಲ್ಕು ಕಟ್ರು ಕೊಡ್ತೀವಿ ಅಂತ ಹೇಳಿದ್ರೆ, ಸೊ ನಾಲ್ಕು ಕಟ್ರೆ ಇನ್ನೂ ಹೆಚ್ಚಿಗೆ ಇದೆ ಸರ್ ಕಟ್ರುಗಳು?
ಹಾಂ ಸರ್, ಕಟ್ರಗಳು ನಾಲ್ಕು ಕಟ್ರೊಳಗೆ ನೀವು ಎಲ್ಲಾ ಥರನೂ ಕ್ರಾಪ್ ತೆಗ್ ತಕ್ಕೋಬೋದು, ಎಲ್ಲಾ ಬೆಳೆನೂ ಬರ್ ಬರ್ತೈತ್ರಿ ಅದ್ರ.
ಎಲ್ಲ ಬೆಳೆದು ತೆಗಿಬೋದು. ಓಕೆ.
ಸರ್ ಇದು ಮೇಸ್ ಥ್ರೆಷರ್, ಇದು ಓಂಕಾರ್ ಕಂಪ್ನಿ ಮೇಸ್ ಥ್ರೆಷರ್ ಇದೆ.
ಹಾಂ,
ನಾವ್ ಇದು ಮೇಸ್ ಥ್ರೆಷರ್ ಕೊಡಾಕತ್ತ ಈಗ ಎಂಟು ವರ್ಷ ಆಯ್ತು ಸರ್, ಎಂಟು ವರ್ಷ ಆಯ್ತು.
ಎಂಟು ವರ್ಷ.
ಆ, ಇದು ಪ್ಯೂರ್ಲಿ ಫಾರ್ the ಮೇಸ್, ಮೆಕ್ಕೆಜೋಳಕ್ಕಷ್ಟೇ ಇದು ಸೀಮಿತ.
ಹಾಂ,
ಇದ್ರೊಳಗೆ ಮತ್ತೆ ನೀವು ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೊಂಡ್ರೆ ಸೂರ್ಯಪಾನ ಮತ್ತು ಜೋಳ, ಸಜ್ಜಿ, ತೆನಿ ಐಟಮ್ ಬರ್ತೈತಿ. ಆದ್ರೆ ನಮ್ಮ ಭಾಗದಾಗ ಮೆಕ್ಕೆಜೋಳ ಜಾಸ್ತಿ ಬೆಳೀತಾರ.
ಹೌದು, ನಿಮ್ಮ ಭಾಗದಲ್ಲಿ ಮೆಕ್ಕೆಜೋಳ ಜಾಸ್ತಿ.
ಹಾ ಸರ್, ಹಂಗಾಗಿ ನಾವು ಮೆಕ್ಕೆಜೋಳ ಸ್ಪೆಷಲ್ ಅಂತಂದ್ ಹೇಳಿ ಈ ಮಷಿನ್ ಕೊಡ್ತೀವಿ ನಾವು. ಹ್ಞೂ, ಇದ್ರ ಇದ್ರೊಳಗೆ ನೀವು ಹಸಿ ತೆನಿ, ಒಣ ತೆನಿ ಎರಡು ಹಾಕ್ಬೋದು. ಎರಡು ಹಾಕಿದ್ರು ಥ್ರೆಶಿಂಗ್ ಆಕೈತಿ
ಸೊ ಇದು ಆಪರೇಟಿಂಗ್ ಸಿಸ್ಟಮ್ ಎಲ್ಲ ಯಾವ ರೀತಿ ಇದೆ ಸರ್?
ಸರ್. ಇದು ಪಿ ಟಿ ಆಪರೇಟೆಡ್ ರೀ, ಟ್ರ್ಯಾಕ್ಟರ್ ಆಪರೇಟೆಡ್. ಇಲ್ಲಿ ಏನೈತಲ್ಲ, ಇದು ಪಿ ಟಿ ಒ ಜೋಡಿಸಿದ್ರೆ ಟ್ರ್ಯಾಕ್ಟರ್ಗೆ ಇದಕ್ಕೆ ಕನೆಕ್ಷನ್ ಕೊಟ್ರಪ್ಪ ಅಂತಂದ್ರೆ ಥ್ರೆಶಿಂಗ್ ಸ್ಟಾರ್ಟ್ ಆಕೈತಿ ಸರ್.
ಹಾಂ, ಓಕೆ.
ನಿಮಗೆ ten ten R P M, twelve R P M, fourteen R P ಎಮ್ನು mutton ಹೊಡಿತಾರೆ ರೈತರು.
ಹಾಂ
ಹಸಿ ಇದ್ದಾಗ ಒಂಚೂರು ಆರ್ ಪಿ ಎಮ್ ಜಾಸ್ತಿ ಕೊಡ್ತಾರ, ಒಣದಿದ್ದಾಗ ಹತ್ತು ಆರ್ ಪಿ ಎಮ್ ಒಳಗೆ ಹೊಡಿತಾರೆ, ಏನು ತೊಂದ್ರೆ ಇಲ್ಲ ಸರ್.
ಹಾಂ,
ಇದು ಏನೈತಲ್ಲ ಸರ್, ಇದು ಕನ್ವೇಯರ್ ಬೆಲ್ಟ್ ಇದು. ಅಂದ್ರ ಹಾ, ಕನ್ವೇಯರ್ ಇಲ್ಲೇ ಕೆ ಮಟೀರಿಯಲ್ ಇಲ್ಲೇ ಹಾಕುದ್ರಿ ಮಾಲ್.
ಕನ್ವೇಯರ್ ಬೆಲ್ಟ್. ಹಾಂ
ಆ, ಇಲ್ಲ ಇಲ್ಲಿ ಹಾಕ್ಬಿಟ್ರ ಕೆಳಗ್ ನಿಂತ್ಕೊಂಡೇ ಹಾಕುದು. ಇಲ್ಲಿ ಹಾಕಿದ್ರ ಇದು ಬೆಲ್ಟ್ ಮುಖಾಂತರ ತೊಗೊಂಡ್ ಹೋಗ್ತೈತಿ ಸರ್, ಮೇಲೆ ಬೆಲ್ಟ್ ಮುಖಾಂತರ ತೊಗೊಂಡ್ ಹೋಗ್ತೈತಿ.
ಹಾಂ. ಸೊ ಅಲ್ಲಿ ಲೋಡ್ ಮಾಡಿದ್ರೆ ನಾವು ಮೆಟೀರಿಯಲ್ ಮೇಲ್ಗಡೆ ತಗೊಂಡೋಗಿ ಅಲ್ಲಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ, ಒಳಗಡೆ ಡಂಪ್ ಮಾಡೋದು.
ಹಾ ಸರ್, ಹಾ ಹಾ, ಒಳಗ ಡಂಪ್ ಮಾಡ್ತೈತಿ ಸರ್ ಅದು. ಹೌದು ಹೌದು ಹೌದು. ಮತ್ ಇದೇನೈತಲ್ಲ ಸರ್, ಇದು ನಮ್ದು ಪೂರ್ತಿ ಪ್ಯಾಕ್ಡ್ ಕನ್ವೇಯರ್ ಬರುತ್ತೆ ಸರ್ ಇದು.
ಓಕೆ,
ಆ, ಈಗೆಲ್ಲ ಕಂಪ್ನಿ ಬೇರೆ ಬೇರೆ ಕಂಪ್ನಿ ಕಟ್ ಕನ್ವೇಯರ್ ಬರ್ತಾವ ಸರ್. ಇಲ್ಲೇ ಬೆಲ್ಟ್ ಇಲ್ಲೇ ಕಾಣ್ತಿರ್ತೈತಿ, ಇಲ್ಲೇ ಹೋಗೋದು. ನಮ್ದು ಹಂಗ್ ಬರಂಗಿಲ್ಲ, ಪೂರ್ತಿ ಕ್ಲೋಸ್ಡ್ ಬರ್ತೈತಿ.
ಹಾಂ,
ಯಾವ್ದೋ ರೈತರಿಗೆ ಇದು ಸೇಫ್ಟಿ ಇರ್ತೈತಿ ಸರ್. ಇದು ತೆನಿ ಇಲ್ಲಿ ಒಳಗ್ ಸಿಕ್ಕೊಂಡಾಗ ಕೈ ಹಾಕುದು ಮಾಡೋದು ಅವಶ್ಯಕತೆ ಬೀಳಂಗಿಲ್ಲ.
ಓಕೆ. ಹಾಂ,
ಇದು ತೆನಿ ಒಳಗ್ ಹೋಗಂಗಿಲ್ಲ ಸರ್. ಇದು ಪೂರ್ತಿ ಪ್ಯಾಕ್ಡ್ ಇದು ಇರೋದ್ರಿಂದ ಕೆಳಗೆ ಕೆ- ತೆನಿ ಹೊರಗ್ ಬೀಳುತ್ತೆ ಹೊರತು ಒಳಗ್ ಸಿಕ್ಕೊಳಂಗಿಲ್ಲ, ಸಿಕ್ಕೊಳ.
ಸಿಕ್ಕಾಕೊಂಡಿಲ್ಲ.
ಮತ್ ಸರ್ ಇನ್ನೊಂದ್ ಮೇನ್ ನಮ್ದು ಕ್ವಾಲಿಟಿ ಕ್ವಾಲಿಟಿ ಒಳಗ ಏನಂತಂದ್ರ ಸರ್, ಇವು ನಮ್ಮ ಎಲ್ಲವೂ ಮೂರ್ ಇಂಚ್ ಆಂಗ್ಲರ್ ಬರ್ತಾವ್ರಿ ಸಪೋರ್ಟ್ ಎಲ್ಲ.
ಮೂರು ಇಂಚ ಅಂದ್ರೆ ತುಂಬಾ ಸ್ಟ್ರೆಂತ್ ಇರುತ್ತೆ.
ಹಾ ಹಾ ಈ ಯಾವ ಕಂಪ್ನಿ ಒಳಗೂ ಮೂರ್ ಇಂಚ್ ಆಂಗ್ಲರ್ ಯೂಸ್ ಮಾಡಂಗಿಲ್ಲ.
ಹಾಂ ಹಾಂ.
ಮತ್ ಇನ್ನೊಂದ್ ಸರ ನಮ್ದು ಎಲ್ಲವೂ ಹನ್ನೆರಡು ಗೇಜಿನ ಚಕ್ ತಗಡ್ ಹಾಕ್ತಿವಿ ಸರ್ ನಾವು ಪೂರಾ.
ಸೊ ಏನ್ ಸರ್ ಪರ್ಪಸ್ ಏನೀಗ ರಿಕ್ವೈರ್ಮೆಂಟ್ ಇದೆಯಾ ಅದಕ್ಕೆ?
ಪರ್ಪಸ್ ಹೆಂಗ್ ರಿಕ್ವೈರ್ಮೆಂಟ್ ಐತ್ ಸರ್, ಅಂದ್ರ ರೈತರು ಕೇಳಿದ್ರ ಸಂಬಂಧನ ನಾವು ಮಾಡತ್ತೀವಿ.
ಅಂದ್ರೆ ರೈತ ಯಾವ ರೀತಿ ನಿಮ್ಗೆ ಮಾಡಿಫೈ ಹೇಳ್ತಾರೋ ಚೇಂಜಸ್ ಮಾಡ್ತೀರಾ ನೀವು?
ಹಾ ಹೌದೌದು ಸರ್. ಈಗ ರೆಗ್ಯುಲರ್ ತಗಡ್ ಹಾಕಿದ್ರೆ ಏನಾಕ್ಕೋ ಸರ್, ಎರಡು ಮೂರು ವರ್ಷ ತಾಳ್ಕಿ ಬರ್ತಾವ ಅಷ್ಟೇ.
ಹೌದು.
ನಾವು ಈಗ ಹನ್ನೆರಡು ಗೇಜ್ ಚಕ್ ತಗಡ್ ಏನ್ ಹಾಕ್ತಿವಲ್ಲ, ಈ ಡ್ರಮ್ಮಿಗೆ ಏನ್ ಯೂಸ್ ಮಾಡ್ತೀವಲ್ಲ ಅದ ತಗಡ ಎಲ್ಲಾ ಕಡೆ ಯೂಸ್ ಮಾಡ್ತೀವಿ.
ಓಕೆ.
ಅಂದ್ರೆ ಏನಾಗ ಸರ್, ತಾಳ್ಕಿ ಹೆಚ್ಚಿಗೆ ಬರ್ತೈತಿ. ಒಮ್ಮೊಮ್ಮೆ ಅಚಾನಕ್ ಕಲ್ಗಿಲ್ ಹಾಕಿದ್ರಪ್ಪ ಅಂತಂದ್ರು ಏನಾಗಂಗಿಲ್ಲ ಮಷಿನ್, ಏನಾಗಂಗಿಲ್ಲ.
ಹಾಂ ಹಾಂ ಓಕೆ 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 ಸರಿ.
ಅಂದ್ರೆ ನಮ್ ಕಡೆ ಹೆಂಗ್ ಸರ್, ಆ ಕಡೆ ಒಂದೊಂದ್ ಏರಿಯಾ ಗುಡ್ಗಾಡ್ ಏರಿಯಾ ಇರ್ತಾವಲ್ಲ, ತುಂಬುತ್ನಾಗ ಕಲ್ಲುನು ತುಂಬ ಹಾಕ್ಬಿಡ್ತಾರ.
ಹೌದು. ಹಾಂ
ಅಂತ ಟೈಮ್ ಒಳಗ್ ಎಲ್ಲಾ ಕಟ್ರ ಗಿಟ್ರ ಇವೆಲ್ಲಾ ಶೀಳ್ ಬಿಡ್ತಾವ್ರಿ.
ಹಾಂ ಹಾಂ ಹಾಂ
ಅಂತ ಈ ತರ ಹೆವಿ ತಗಡಿತ್ತಂತಂದ್ರ ಪ್ರಾಬ್ಲಮ್ ಆಗಿಲ್ಲ, ಏನಾಗಿಲ್ಲ ಸರ್.
ಏನೂ ಆಗೋದಿಲ್ಲ.
ಇದು ಎಲ್ಲಾ ಪೂರ್ತಿ ಎಲ್ಲ ನಮ್ದು ಅದ ಚಕ್ಕಡ್ ತಗಡ ಸರ್, ಪೂರಾ ಹನ್ನೆರಡು ಗೇಜ ಸರ್.
ಹಾಂ
ಸರ್ ಇದು two thousand twenty four model M B plough sir. ಇದು ಪಲ್ಟಿ ನೇಗ್ಲು.
ಹಾಂ
ಇದು ಈ ಮಾಡೆಲ್ ಏನೈತಲ್ಲ ನಮ್ದು ಫಸ್ಟ್ ಈ ಮಾಡೆಲ್ ಇತ್ತ ಲಾ ಮುಂಚೆ ಎಲ್ಲ ಈ ಮಾಡೆಲ್ ಕೊಡ್ತಿದ್ವಿ ನಾವು.
ಓಕೆ. ಹಾಂ
ಇದಕ್ಕ ಕುಳ ಏನೈತಲ್ಲ ಸರ್, ಇದು ಶೇರ್ ಏನಂತೀವಲ್ಲ ನಾವು ಕುಳ, ಇದು ಇಲ್ಲಿ ಬರ್ತಿತ್ತ, ಇದೆಲ್ಲ ಮಣ್ಣಾಗ ಹೋಗ್ತಿತ್ತು ಸರ್ ಇದು.
ಹಾಂ ಹಾಂ
ಅಂದ್ರೆ ಸ್ವಲ್ಪ ರೈತರು ಏನಂತಿದ್ರೆ ಇದು ಸ್ಲಿಪ್ ಆಗೋ ಆಕಿತ್ತ ಅಂತಂದ್ ಕಂಪ್ಲೇಂಟ್ ಹೇಳ್ತಿದ್ರು ಇದನ್ನ.
ಓಕೆ.
ಹಂಗಾಗಿ ನಾವೀಗ ಏನ್ ಮಾಡೀವಿ ಸರ, ಇದೇನ್ ಶೇರ್ ಇದು ಒಳಗ್ ಒಳಗ್ ಮಾಡೀವಿ ಇದನ್ನ.
ಒಳಗಡೆ ಮಾಡಿದ್ದೀರಾ?
ಹಾ, ಒಳಗಡೆ ಹೋಗ್ತೈತಿ ಸರ್ ಇದು.
ಓಕೆ. ಸೊ ಇದರಿಂದ ಮಣ್ಣು ಹತ್ತಂಗಿಲ್ಲ, ಸವಿಯೋದು ಇಲ್ಲ.
ಇದಕ್ಕ ಮಣ್ಣು ಹತ್ತಂಗಿಲ್ಲ. ಹಾ, ಇದು ಇದು ಮಣ್ಣು ಹತ್ತಂಗಿಲ್ಲ ಸರ್, ಮತ್ ಮಣ್ಣು ಟಚ್ ಆಗಂಗಿಲ್ಲ ಸರ್ ಅದು.
ಓಕೆ. ಆ ಮಣ್ಣೆ ಟಚ್ ಆಗಲ್ಲ ಅದಕ್ಕೆ? ಓಕೆ.
ವಾಪಸ್ ಇದು ಏನಿದೆ ಐತಲ್ ಸರ್, ಇದು ಇದು ಬ್ಲೇಡ್, ಶೇರ್ ಮತ್ತ ಶಿನ್ ಇವು ಕಂಪ್ಲೀಟ್ ಬೋರಾನ್ ಸರ್ ಇದು.
ಹಾಂ ಹಾಂ ಓಕೆ.
ಇದು ನಾವು ಈ ಮಾಡೆಲ್ ಸುಪ್ರೀಂ ಮಾಡೆಲ್ ಅಂತ ನಾವು ಕರಿತೀವಿ, ಓಂಕಾರ್ ಸುಪ್ರೀಂ ಅಂತಂದ್ರೆ.
ಹಾಂ
ಇದು ಅದಕ್ಕಿಂತ ತ್ರೀ ಟೈಮ್ಸ್ ಇದ್ರದ್ದು ಜಾಸ್ತಿ ತಾಳ್ಕೆ ಬರ್ತೈತಿ.
ಬಾಳಿಕೆ.
ಹಾ, ಬಾಳ್ಕೆ ಜಾಸ್ತಿ, ತ್ರೀ ಟೈಮ್ಸ್ ಜಾಸ್ತಿ ಇದು
ಓಕೆ. ಸೊ ಏನು ವೆಯ್ಟ್ ಬರುತ್ತೆ, ತೂಕ ಎಷ್ಟು ಬರುತ್ತೆ
ಸರ್. ಇದು ಮಾಡೆಲ್ ವೈಸ್ ಹೋಗ್ತಾವ ಸರ್ ಇವು. ಅಂದ್ರ ಈಗ thirty five H P to forty H P tractor ಇದ್ರಂದ್ರ ತ್ರೀ ಸಿಕ್ಸ್ಟಿ ಕೆ ಜಿ ಬರುತ್ತೆ.
ಹಾಂ ಹಾಂ
ಅದ ವಾಪಸ್ ನಿಮ್ಗೆ ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ಇತ್ತಂತಂದ್ರ ಸ್ವಲ್ಪ ಜ ವೇಟ್ ಜಾಸ್ತಿ ಆಗುತ್ತೆ sir, three eighty K G ಬರ್ತೈತಿ. ಸೆವೆಂಟಿ ಫೈವ್ ಎಚ್ ಪಿ ಮಟನು ಸಿಗ್ತದೆ ಸರ್. ಇದು ಸ್ಟಬಲ್ ಶೇವರ್ ಅಂತ, ಅಂದ್ರೆ ನಮ್ಮ ಭಾಷೆ ಒಳಗ, ಹಳ್ಳಿ ಭಾಷೆ, ಲೋಕಲ್ ಭಾಷೆ ಒಳಗ ಕೋಲಿ ಕಟಾವ್ ಮಾಡೋ ಯಂತ್ರ ಅಂತಂದು ಹೇಳ್ತೀವಿ ನಾವು. ಇದು ನಿಮ್ಗೆ ತರ್ಟಿ ಫೈವ್ ಎಚ್ ಪಿ ಲಿಂತ್ರ ಸಿಕ್ಸ್ಟಿ ಫೈವ್ ಎಚ್ ಪಿ ಮಟನು ನಡಿತೈತ್ರಿ. ವಾಪಸ್ ಇದು ನಮ್ದೆಲ್ಲ ಹೆವಿ ಫ್ರೇಮ್ ಐತಿ ಸರ್ ಇದು ಪೂರಾ. ಸಿಕ್ಸ್ಟಿ ಫೈವ್ ಎಚ್ ಪಿ ಹಾಕಿದ್ರು ಏನು ಪ್ರಾಬ್ಲಮ್ ಆಗಂಗಿಲ್ಲ. ಗೇರ್ ಬಾಕ್ಸ್ ಎಲ್ಲ ನಮ್ದು two point five litre oil gear box ಬರ್ತೈತಿ. ವಾಪಸ್ ಇವು ಪ್ಲವ್ ಬರ್ತೈತಿ ಸರ್, ಆ ಕಡೆ ಈ ಕಡೆ ಶಾಫ್ಟು ದೊಡ್ಡದು ಬರ್ತೈತಿ. ಇದು ರೈತರಿಗೆ ಭಾಳ ಯೂಸ್ಫುಲ್ ಆಕೈತಿ ಸರ್. ಬೇರೆ ಕಂಪೇರ್ ಮಾಡಿದ್ರೆ ನಮ್ದು ಸ್ವಲ್ಪ ಜಾಸ್ತಿ ಹೆವಿ ಆಕೈತಿ
ಹೆವಿ ಹಾಕಿದ್ರೆ
ಸರ್. ಇದು ತರ್ಟಿ ಫೈವ್ ಎಚ್ ಪಿ ಲಿಂತ್ರ ಯಾವ್ದಾದ್ರು ಹಾಕ್ಬೋದು sir. Sixty H P tractor mutton use ಮಾಡ್ಕೋಬಹುದು, ಇದು ಯೂಸ್ ಮಾಡ್ಕೋಬಹುದು ಸರ್.
ಯೂಸ್ ಮಾಡ್ಬೋದು.
ಇದ್ರದ್ದು ಏನು ಯೂಸ್ ಅಂತಂದ್ರೆ, ಈಗ ಕಬ್ಬು ಬೆಳೆದ್ಮೇಲೆ ಶುಗರ್ ಫ್ಯಾಕ್ಟ್ರಿಗೆ ಹೋಗ್ತೈತೆ ಸರ್.
ಓಕೆ.
ಅವಾಗ ಕಬ್ಬು ಕಡೆಯವ್ರು ಬಂದು ಕಬ್ಬು ಕಡಿತಾರ.
ಹೌದು.
ಕಡದ್ಮೇಲೆ ಒಂದು ದೀಡ್ ದೀಡ್ ಒಂದು ಹತ್ತು ಇಂಚ ಹದಿನೈದು ಇಂಚ್ ಕೋಲಿ ಉಳ್ದಿರ್ತಾವ ಅದ್ರ ಕಡ್ದಿದ್ದು, ಅದು ವಾಪಸ್ ಇದನ್ನ ಕಟ್ ಮಾಡ್ತೈತಿ.
ಹಾಂ ಹಾಂ
ಕಟ್ ಮಾಡಿದ್ಮೇಲೆ ವಾಪಸ್ ಅದು ಪುನಃ ಮತ್ತೆ ಕಬ್ಬು ಹುಟ್ಟಾಕ್ ಚಾಲೂ ಮಾಡ್ತೈತೆ ಸರ್.
ಸೊ ಇದು ಪ್ಲೇಟ್ ತರ ಇದೆಯಾ ಸರ್? ಇದು ಶಾರ್ಪ್ ಇದೆಯಾ ಇದು?
ಹಾ ಸರ್, ಇದು ಬ್ಲೇಡ್ ಐತಲ್ಲ, ಇದ್ರಲ್ಲೇನ ಕಟ್ ಆಗುತ್ತೆ ಸರ್ ಅದು.
ಹಾಂ
ಇದು ಇದ್ರಲ್ಲೇ ಇದ ಜಾಸ್ತಿ ಇದ್ರದ್ದು ಯೂಸ್ಫುಲ್
ಸೊ ರೊಟೇಷನ್ ಇದು ಒಂದು ಕ್ಲಾಕ್ ವೈಸ್ ಇದೆಯಾ, ಆಂಟಿ ಕ್ಲಾಕ್ ವೈಸ್ ಎರಡು ಇದೆಯಾ?
ಸರ್. ಇದು ಕ್ಲಾಕ್ ವೈಸ್ ಬರ್ತೈತೆ ಸರ್.
ಕ್ಲಾಕ್ ವೈಸ್ ಬರುತ್ತೆ,
ಹಾಂ, ಟ್ರ್ಯಾಕ್ಟರ್ ಒಳಗೆ ರಿವರ್ಸ್ ಪಿ ಟಿ ಇತ್ತಂತಂದ್ರೆ ಆ್ಯಂಟಿ ಕ್ಲಾಕ್ ಹೋಕೈತಿ, ಇಲ್ಲ ಕ್ಲಾಕ್ ವೈಸ್ ಬರ್ತೈತೆ ಸರ್.
ಆಂಟಿ ಕ್ಲಾಕ್ ವೈಸು ಬರುತ್ತೆ. ಸರ್, ನಿಮ್ಮ ಇಷ್ಟೆಲ್ಲ ವೆರೈಟಿ ಮಿಷನರಿ ಇದೆಯಲ್ಲ, ಸರ್ವಿಸ್ ಎಲ್ಲ ಯಾವ ರೀತಿ ಇದೆ?
ಸರ್, ನಮ್ಮ ಕಡೆ ಸರ್ವಿಸ್ ಫ್ರೀ ವಾರಂಟಿ ಇರ್ತೈತಿ. ಅಂದ್ರೆ ಏನೋ ಪ್ರಾಬ್ಲಮ್ ಆದರೂ ಫೀಲ್ಡ್ ಮೇಲೆ ಕಳಿಸ್ಕೊಡ್ತೀವಿ ನಾವು ಟೆಕ್ನಿಷಿಯನ್ಗೆ. ಇವಕ್ಕೆ ಥ್ರೆಷರ್ಸಿಗೆಲ್ಲ ಹೆಂಗಿರ್ತೈತಿ ಸರ್, ಸರ್ವಿಸ್ ಇರ್ತೈತಿ ಇದಕ್ಕೆ.
ಓಕೆ.
ಏನೋ ಫೀಲ್ಡ್ ಮೇಲೆ ಹಾಕೋ ರಾಶಿ ಹಾಕೋತ್ನಾಗ ರಾಶಿ ಕ್ಲೀನ್ ಬಂದಿಲ್ಲ ಅಂತಂದ್ರೆ ಅದ್ರದ್ದು ಬ ವಿಡಿಯೋ ಕಾಲ್ ಒಳಗೆ ಮಾಹಿತಿ ಕೊಡ್ತೀವಿ.
ಹಾಂ
ಅಂದ್ರೂ ರೈತರಿಗೆ ಅರ್ಥ ಆಗಲಿಲ್ಲ ಅಂದ್ರೆ ನಾವು ಟೆಕ್ನಿಷಿಯನ್ ಕಳಿಸ್ಕೊಡ್ತೀವಿ sir. One time free service ಇರ್ತೈತಿ. ನೆಕ್ಸ್ಟ್ ಟೈಮ್ ಇಂದ್ರ ರೈತರು ಪೇ ಮಾಡಿದ್ರಂದ್ರೆ ಅಲ್ಲಿ ಹೋಗಿ ಮಾಡಿ ಬರ್ತಾರೆ ಸರ್.
ಸೊ ಈಗ ಮಿಷಿನರಿ ತೊಗೊಂಡೋಗಂತ ಬಂದಾಗ ನೀವು ಇಲ್ಲಿ ನೀಟಾಗಿ ಡೆಮೋ ನೀಟಾಗಿ ಕೊಟ್ಬಿಟ್ಟು ತೋರಿಸಿ ಕಳಿಸ್ತೀರಾ?
ಸರ್, ಅದು ಡೆಮೋ ಇಲ್ಲೇ ತೋರ್ಸಕ್ ಬರಂಗಿಲ್ಲ ಸರ್. ನಾವಿಲ್ಲೇ ಜಸ್ಟ್ ಚಾಲೂ ಮಾಡಿ ತೋರಿಸ್ಬೋದು ಅಷ್ಟೇ. ಆದ್ರೆ ಅದು ರಾಶಿ ಹಾಕೋದು ಕಂಪಲ್ಸರಿ ಫೀಲ್ಡ್ ಮೇಲೆ ಆಗುತ್ತೆ ಸರ್ ಅದು.
ಸರ್, ಅದು ಹೆಂಗೆ ಸರ್, ರಾಶಿ ಹಾಕ್ಬೇಕಾದ್ರೆ ನೀವು ಹೊಲಕ್ಕೆ ಹೋಗಿ ತೋರಿಸ್ತೀರಾ?
ಹಾಂ, ಹೌದು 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 ಸರ್. ನಾವು ರಾಶಿ ಹಾಕೋಕಿನ್ನ ಮುಂಚೆಗೆ ಒಂದು ದಿವಸ ಬಿಫೋರ್ ಕಾಲ್ ಮಾಡ್ಬೇಕಾಕೈತ್ರಿ.
ಓಕೆ
ಫಾರ್ಮರ್ ಯಾರು ನಮ್ಮ ಕಡೆ ಪರ್ಚೇಸ್ ಮಾಡಿರ್ತಾರಲ್ಲ, ನೆಕ್ಸ್ಟ್ ನಾಳೆ ಹಾಕ್ತಾರಂತಂದ್ರೆ ನಮ್ಮ ಮೇಸ್ತ್ರಿ ಬಿಫೋರ್ ಹೋಗಿರ್ತಾನಲ್ಲಿ, ಹೋಗಿ ಅದೆಲ್ಲ ಸೆಟ್ ಮಾಡಿ ರಾಶಿ ಹಾಕಿ ಆ ಫಾರ್ಮರ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋ ಮಟನು ಅವ್ರ ಜೊತೆ ಇದ್ದು ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ವಾಪಸ್ ಬರ್ತಾರೆ.
ಓಕೆ. ಸೊ ರಾಶಿ ಮಷಿನ್ ಅಲ್ಲದೆ ಹಿಂದೆಗಡೆ ಕಾಣ್ತಾ ಇದೆಯಲ್ಲ, ಮಿಷಿನರಿ ಎಲ್ಲ ಸಿಗ್ತಾ ಇದೆ, ಮೇವು ಕಟರ್ ಆಗ್ಬೋದು, ಬ್ರಷ್ ಕಟರ್ ಅದೆಲ್ಲ ಸಿಗುತ್ತಾ?
ಹಾಂ ಸರ್. ಸರ್, ಇವು ಸ್ಮಾಲ್ ಫಾರ್ಮಿಂಗ್ ಇಕ್ವಿಪ್ಮೆಂಟ್ಸ್ ಏನದಾವಲ್ಲ, ಇವೆಲ್ಲ ಸಿಗ್ತಾವೆ ಸರ್ ನಮ್ಮ ಕಡೆ ಎ ಟು ಝೆಡ್.
ಓಕೆ.
ಇವು ನೀವು power weeder, chainsaw, brush cutter, H T P ಮತ್ತು ಇವು ಏನೇನೆಲ್ಲ ನೀವು ನೋಡಾತಿರಲ್ಲ, ಮೇವು ಕಟ್ರ, ಇವೆಲ್ಲ ಇವೆಲ್ಲ ಸಿಗ್ತಾವೆ ನಮ್ಮ ಕಡೆ.
ಹಾಂ ಓಕೆ. ಸೊ ರೈತರು ನಿಮ್ಮನ್ನ ಸಂಪರ್ಕ ಮಾಡ್ಬೇಕಂದ್ರೆ ಯಾವ ರೀತಿ ಮಾಡಬೇಕು?
ಸರ್, ನಮ್ದು ಇಲ್ಲ ಇಲ್ಲ ನಂಬರ್ ಎಲ್ಲ ಕೊಟ್ಟಿವಿ ನೋಡಿ ಸರ್ ನಾವು, ನಮ್ಮ ಶಾಖೆಗಳು ಮತ್ತು ನಮ್ಮ ಡೀಲರ್ಗಳಂತ.
ಹಾಂ
ಅವ್ರಿಗೆ ನೀವು ಕಾಂಟ್ಯಾಕ್ಟ್, ಅವ್ರ ನಿಯರೆಸ್ಟ್ ಊರು ಯಾವ್ದು ಅವ್ರಿಗೆ ಹತ್ರ ಆಕೈತಲ್ಲ, ಅಲ್ಲೇ ಕಾಂಟ್ಯಾಕ್ಟ್ ಮಾಡಿದ್ರಂದ್ರೆ ಅವ್ರಿಗೆ ಈಸಿ ಸರ್ವಿಸ್ ಸಿಗ್ತೈತೆ ಅಷ್ಟೆ.
ಹಾಂ. ಸೊ ಎಷ್ಟು ಡಿಸ್ಟಿಕಲ್ಲಿ ನಿಮ್ಮ ಡಿಸ್ಟ್ರಿಬ್ಯೂಟ್ ಇದ್ದಾರೆ ಸರ್?
ಸರ್, ನಮ್ಮದು ಟೋಟಲ್ ಆಗಿ ನಮ್ಮ ಬ್ರ್ಯಾಂಚು ಮತ್ತು ನಮ್ದು ಡೀಲರ್ಗಳೆಲ್ಲ ಹಿಡಿದ್ರೆ ಸರ್ ಒಂದು ಹದಿನೈದು ಡಿಸ್ಟಿಕ್ ಮಟ್ಟ ಆಗ್ತದೆ sir.
ಹಾಂ So ರೈತರಿಗೆ ಏನಂದ್ರೆ ಬಿಗಿನಿಂಗು ಬಿತ್ತನೆಯಿಂದ ಹಿಡಿದು ಸೊ ಕಟಾವರೆಗೂ ಎಲ್ಲ ಮಿಷಿನ್ ಇಟ್ಟಿದ್ದೀರಾ. ಸೊ ನಿಮ್ಮ ಕಂಪ್ನಿಗಾಗಲಿ ನಿಮಗೆ ಒಳ್ಳೇದಾಗಲಿ ಸರ್. ಧನ್ಯವಾದ sir.
Thank you sir, thank you.